Kannada Vatal ಪಕ್ಷದ ಹುಟ್ಟು ಹೋರಾಟಗಾರರಾದಂಥ vatal nagaraj ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತಿನ ಚುನಾವಣೆ ಸಂದರ್ಭದಲ್ಲಿ ಆಗ್ತಿರ್ತಕ್ಕಂಥ ಒಂದು ತಮ್ಮದ ನಿಲುವು, ಅದ್ರ ಬಗ್ಗೆ ಹೇಳಿ ಸರ್.
ಚುನಾವಣೆ ಅನ್ನೋದು ಒಂದು ಭಯದ ವಾತಾವರಣ ಆಗೋಗಿದೆ. ಏನಪ್ಪಾ, ಚುನಾವಣೆ ಘೋಷಣೆ ಆಗಿದೆ, ನಿಲ್ಬೇಕಾ, ನಾನು ಯಾವ ಜಾತಿ, ನಾವು ಎಷ್ಟು ದುಡ್ಡಿದೆ, ನಾನು ನಿಂತರೆ ನನ್ನ ಗತಿ ಏನು, ಈ ಬೇರೆ ಜಾತಿಯವ್ರು ಬಿಡ್ತಾರ, ಎಲ್ಲಿಗೆ ಹೋಗ್ಬೇಕು ನಾವು? ಇದು ಮುಕ್ತವಾಗಿ ಪ್ರಾಮಾಣಿಕವಾಗಿ ಚಿಂತನೆ ಮಾಡ್ತಕ್ಕಂಥದ್ದಲ್ಲ. ಆ ಸ್ವರೂಪವನ್ನ ಇಡೀ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಆಗ್ಬೇಕು. ಶೇಷನ್ ಇದ್ರಲ್ಲ ಹಿಂದೆ, ಭಾರಿ ಅದ್ಭುತವಾದ ವ್ಯಕ್ತಿ. ಆವಾಗ ಚುನಾವಣೆ ನಿಲ್ಬೇಕು ಅಂದ್ರೆ ಯಾರ ಭಯನೂ ಬೇಕಾಗಿಲ್ಲ, ಆರಾಮಾಗಿ ಬಂದು ಚುನಾವಣೆಗೆ ನಿಲ್ತಾ ಇದ್ದು. ಅಷ್ಟು ಧೈರ್ಯ, ಅಷ್ಟೊಂದು ಅದ್ಭುತವಾಗಿತ್ತು. ಇವತ್ತೆಲ್ಲ ಹೊರಟೋಗಿ ಒಂದು ಚುನಾವಣೆ ಅಂತಂದ್ರೆ ಏನೋ ಒಂದು ಈ ಕೆಟ್ಟ ಕನಸು ಅನ್ನಂಗೆ ಆಗೋಗಿದೆ ರಾಜ್ಯದಲ್ಲಿ. ಇದು ಕೆಟ್ಟ ಕನಸು. ಇದು ದೃಷ್ಟಿಯಿಂದ ಇದಕ್ಕೆ ನನಗನ್ನಿಸ್ತದೆ ಬದಲಾವಣೆ ಆಗ್ಬೇಕು. ಸಮಗ್ರ ಚುನಾವಣೆ ಕಾಯ್ದೆ ಬದಲಾವಣೆ ಆಗದೇ ಇದ್ರೆ ಪ್ರಜಾಪ್ರಭುತ್ವಕ್ಕೆ ಬಹಳ ಅಪಾಯ ಇದೆ. ಸುಮಾರು ಒಂದು ಹದಿನೈದು ವರ್ಷದ ಇಪ್ಪತ್ತು ವರ್ಷದ ಈಚೆಗೆ ಇಡೀ ಚುನಾವಣೆಯ ವ್ಯವಸ್ಥೆನೇ ನಾಶ ಆಗೋಗಿದೆ, ಉಳಿದಿಲ್ಲ. ಈಗ ಚುನಾವಣೆ ಅಂತಂದ್ರೆ ಅದು ಯುಗಾದಿ ಹಬ್ಬ ಇದ್ದಂಗಿತ್ತು. ಈಗ ಚುನಾವಣೆ ಅಂತಂದ್ರೆ ಇದೊಂಥರ ಕೆಟ್ಟ ಶ್ರದ್ಧಾಂಜಲಿ ಆದಂಗಾಗಿದೆ. ಅಷ್ಟು ನೋವಾಗ್ತಾ ಇದೆ.
ಸರ್, ಅದರ ಜೊತೆಗೆ ಕನ್ನಡ ಕನ್ನಡ ಪರ ಹೋರಾಟಗಾರರು ಈಗಾಗಲೇ ನೀವು ಕರೆ ಕೊಟ್ರಿ, ಚುನಾವಣೆಗೆ ನಿಲ್ಲಿ, ಕನ್ನಡ ಉಳಿಸೋದಕ್ಕಾಗಿರ್ಬೋದು ಅಥವಾ ಪಾರ್ಲಿಮೆಂಟಲ್ಲಿ ಕನ್ನಡದ ಬಗ್ಗೆ ಈಗ ನೂರಾರು ನದಿ ನೀರು ಹೋರಾಟಕ್ಕಾಗೋದು ಎಲ್ಲದಕ್ಕೂ ನಿಮ್ಮನ್ನು ಬಳಸ್ಕೊಂತಾರೆ. ಚುನಾವಣೆ ಬಂದಾಗ ಮಾತ್ರ ಈ ರೀತಿ ಅಸಡ್ಡೆ ತೋರಿದ ಯಾವ ನ್ಯಾಯ ಸರ್?
ಇಲ್ಲ, ಕಷ್ಟ ಇದೆ. ಈಗ ಈಗ ಬೇರೆಯವ್ರಿಗೆ ಕನ್ನಡ ಅಂದ್ರೆ ಇವ್ರಿಗೆ ವಾಕರಿಕೆ ಆಗಿದೆ. ಬಿಜೆಪಿಯವರು ಅವ್ರು ಎಂದೂ ಕನ್ನಡಿಗರಲ್ಲ, ಅವರು ಡೆಲ್ಲಿಯವರು. ಬಿಜೆಪಿ ಡೆಲ್ಲಿ, ಕಾಂಗ್ರೆಸ್ಸು ಡೆಲ್ಲಿ, ಈಗ ಜೆ ಡಿ ಎಸ್ ಡೆಲ್ಲಿ. ಅದರಿಂದ ಕನ್ನಡಿಗರ ಪರಿಸ್ಥಿತಿ ಬಹಳ ನೋವಾಗಿದೆ. ಹೊರಗಡೆಯವರು ಸೇರಿ ಈಗಾಗಲೇ ನಿಮ್ಮನ್ನ ಮಾತಾಡ್ದಂಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಎಷ್ಟು ಧೈರ್ಯ ಅವ್ರಿಗೆ, ನಾವು ಯಾವುದೇ ಕಾರಣಕ್ಕೂ ಕನ್ನಡ ಮಾಧ್ಯಮದಲ್ಲಿ ಪಾಠ ಮಾಡಲ್ಲ ಅಂದ್ಬಿಟ್ರು. ಅದಕ್ಕೆ ಹೋಗಿ ನ್ಯಾಯಾಲಯಕ್ಕೆ ನಮ್ಮ ವಿರುದ್ಧ, ಕನ್ನಡದ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಇನ್ನು ಅದಕ್ಕಿಂತ ಬಹಳ ಕೆಟ್ಟ ದಿನ ಇಂದು ಎಲ್ಲೂ ಇಲ್ಲ. ಇದು ಒಳ್ಳೆಯ ಸೂಚನೆ ಅಲ್ಲ.
ಜೊತೆಗೆ ನಾಮಫಲಕ ಕೂಡ ಈಗ ಅದೇ
ಅದು ಅದು ಅದನ್ನು ಹೋಗಿದಾರಲ್ಲ, ಅದಕ್ಕೂ ಕೋರ್ಟ್ಗೆ ಹೋಗಿದ್ದಾರೆ. ಸದ್ಯ ನ್ಯಾಯಾಧೀಶರು ಅದನ್ನ ಸ್ವಲ್ಪ ಅವ್ರೇನು ಸ್ಟೇಗಿ ತಡೆ ಆಜ್ಞೆ ಅದು ಕೊಡಲಿಲ್ಲ. ಕನ್ನಡ ಇರ್ಬೇಕ್ರಿ, ಯಾಕೆ ಇರಬಾರ್ದು ಅನ್ನೋದು ಹೇಳಿ ಸ್ವಲ್ಪ ಕಾಲಾವಕಾಶ ಅಂತ ಹೇಳಿದಾರೆ ಅವರು ಬುದ್ಧಿವಂತಿಗೆ.
ಸರ್, ತಮ್ಮ ಸುದೀರ್ಘ ರಾಜಕೀಯ ಜೀವನದಲ್ಲಿ ತಮ್ಮ ರಾಜಕೀಯ ಸುದೀರ್ಘ ಜೀವನದಲ್ಲಿ ಕುಟುಂಬ ರಾಜಕಾರಣದ ಬಗ್ಗೆ ತಮ್ಮ ಒಪಿನಿಯನ್?
ಹೇಳಿದ್ನಲ್ರಿ, ಎಲ್ಲ ಕುಟುಂಬ ರಾಜಕಾರಣವೇ ಇರೋದಿಲ್ಲಿ. ಈಗ ನಡೀತಾ ಇರೋದೇ ನಾನು ನಾನು ಇಲ್ಲಿಲ್ವಾ ನನ್ನ ಹೆಂಡತಿ ಕೊಡಿ, ನನ್ನ ಹೆಂಡತಿ ಇಲ್ವಾ ನನ್ನ ಮಗನಿಗೆ ಕೊಡಿ, ನನ್ನ ಮಗನಿಲ್ವಾ ಮಗನ ಹೆಂಡತಿ ಕೊಡಿ, ಮಗನ ಹೆಂಡತಿ ಇಲ್ವಾ ನನ್ನ ಬಾಮ್ಮ ಇದನ್ನ ಕೊಡಿ, ಯಾರಿಗಾರ ಒಬ್ರು ಕೊಟ್ಬಿಡಿ ನಮ್ಗೆ. ಈ ತರ ಕರ್ನಾಟಕದಲ್ಲಿ ಒಂದು ನಾಲ್ಕೈದು ಕುಟುಂಬಕ್ಕೆ ಸೇರಿದೆ.
ಸರ್, ಈಗಾಗ್ಲೇ ಕನ್ನಡ ಮತ್ತೆ ಭಾಷೆ ಅಥವಾ ನಾಡು ನುಡಿಗಾಗಿ ಸೇವೆ ಸಲ್ಲಿಸಿದವ್ರನ್ನ ಕೆಲವೊಂದು ಕೋಟಾದಲ್ಲಿ ಈಗ ಇತ್ತೀಚೆಗೆ ಸುಧಾಮೂರ್ತಿ ಅವರನ್ನ ರಾಜ್ಯಸಭೆಗೆ ನಾಮಕರಣ ಮಾಡಿದ್ರು. ಅದೇ ರೀತಿ ತಮ್ಮನ್ನು ಕೂಡ
ಅಯ್ಯಯ್ಯ, ಸುಧಾಮೂರ್ತಿ ಯಾವ ಕನ್ನಡದ ಮಾಡಿದ್ದಾರೆ?
ಸೊ ಇದು ಏನು ಕನ್ನಡ ಪರ ಹೋರಾಟಗಾರರ ಏನು vatal nagaraj ಅವರ ಮಾತಾಗಿತ್ತು. ಕನ್ನಡಕ್ಕಾಗಿ ಯಾವತ್ತೂ ಕೂಡ ಯಾವ ಸರ್ಕಾರ ಕೂಡ ಮುಂದೆ ಬರ್ತಾ ಇಲ್ಲ. ಸೊ ಈ ವಿಚಾರವಾಗಿ ಮತ್ತು ಇನ್ನು ಪ್ರವಾಸೋದ್ಯಮಕ್ಕೆ ಬರ್ತಕ್ಕಂತ ವಿದೇಶಿ ಮಹಿಳೆಯರಿಗೆ, ವಿದೇಶಿಯ ಯಾರು ಬರ್ತಾರೋ ಅವರಿಗೆ ಸರಿಯಾದ ರೀತಿ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಾ ಇಲ್ಲ, ಅವ್ರಿಗೆ ರಕ್ಷಣೆ ಕೊಡ್ತಾ ಇಲ್ಲ ಅನ್ನೋದು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಾಸು ಜೊತೆ ಚಂದ್ರಶೇಖರ್ ಯಲಬುರ್ತಿ, ಅಶ್ವವೇಗ ನ್ಯೂಸ್, ಬೆಂಗಳೂರು.